ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಈ ಒಂದು ತಿಂಗಳ ಪೂರ್ತಿ ಗ್ರಹಗಳ ಒಂದು ಚಲನೆ ಮತ್ತು ಬದಲಾವಣೆಯಿಂದ ನಿಮ್ಮ ರಾಶಿಯ ಮೇಲೆ ಯಾವ ರೀತಿಯ ಪ್ರತಿಫಲಗಳು, ಅನುಕೂಲಗಳು, ವ್ಯತ್ಯಯಗಳು, ಚೇಂಜಸ್ ಏನೆಲ್ಲ ಇದೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ಈ ತಿಂಗಳಲ್ಲಿ ಗ್ರಹಗಳು ಬದಲಾಗ್ತಾ ಇರ್ತಾ ಇರ್ತಕ್ಕಂತಹದ್ದು ಮುಖ್ಯವಾಗಿ ಸೂರ್ಯ ಬದಲಾವಣೆ ಆಗುತ್ತೆ. ನಿಮ್ಮ ರಾಶಿಯಿಂದ ವ್ಯಯಭಾಗದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಹದಿನೈದನೇ ತಾರೀಕುವರೆಗೂ ಇದ್ದು ಹದಿನೈದರ ನಂತರ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಕುಜಗ್ರಹ ಬಂದು ಆರನೇ ತಾರೀಕಿಗೆ ಕಟಕ ರಾಶಿಯಿಂದ ಸಿಂಹ ರಾಶಿ ಪ್ರವೇಶ ಮಾಡ್ತಾನೆ. ಬುಧಗ್ರಹ ವೃಷಭ ರಾಶಿಯಲ್ಲಿ ಆರನೇ ತಾರೀಕುವರೆಗಿದ್ದು ತದನಂತರ ನಿಮ್ಮ ಸ್ವಸ್ಥಾನಕ್ಕೆ ಅಂದರೆ ಮಿಥುನ ರಾಶಿಗೇನೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮಿಥುನ ರಾಶಿಗೆ ಪ್ರವೇಶ ಮಾಡಿದ ನಂತರ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ನಿಮ್ಮ ರಾಶಿಯಲ್ಲೇ ಇದ್ದು ತದನಂತರ ಇಪ್ಪತ್ತೆರಡರ ನಂತರ ಕಟಕ ರಾಶಿಗೆ ಕೂಡ ಪ್ರವೇಶ ಮಾಡುವಂತಹದ್ದು. ಇನ್ನು ಶುಕ್ರಗ್ರಹ ಮೇಷರಾಶಿಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಸಂಚಾರ ಮಾಡಿ ತದನಂತರ ವೃಷಭ ರಾಶಿಗೆ ಬರುವಂತಹದ್ದಿರುತ್ತೆ. ಈ ರೀತಿ ಬದಲಾಗ್ತಾ ಇರ್ತಕ್ಕಂತಹ ಗ್ರಹಗಳು. ಇನ್ನು ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಗ್ರಹಗಳು ಅಂತಂದರೆ ನಿಮ್ಮ ರಾಶಿಯಲ್ಲಿ ಗುರು ಸಂಚಾರ, ಸಿಂಹ ರಾಶಿಯಲ್ಲಿ ಕೇತು ಸಂಚಾರ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿಗ್ರಹ. ಹಾಗಾಗಿ ಸ್ಥಿರ ಗ್ರಹಗಳ ಒಂದು ಪ್ರಭಾವ, ಬದಲಾಗ್ತಾ ಇರ್ತಕ್ಕಂಥ ಗ್ರಹಗಳ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ವಿಶೇಷವಾಗಿ ಪ್ರಾರಂಭದಲ್ಲೇ ಅಂದರೆ ಹದಿನೈದನೇ ತಾರೀಕುವರೆಗೂ ಒಂದು ಸರ್ಕಾರಿ ಪ್ರಯತ್ನ ಕಾರ್ಯಗಳ ವಿಚಾರದಲ್ಲಿ ಖರ್ಚುಗಳು ಬರುತ್ತೆ, ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಬರುತ್ತೆ, ಬಂಡವಾಳ ಹಾಕುವಂತಹದ್ದು ಬರುತ್ತೆ. ಮತ್ತು ಸರ್ಕಾರಿ ಪ್ರಾಜೆಕ್ಟ್ಸ್ ವಿಚಾರದಲ್ಲಿ ಸರ್ಕಾರಿ ಸಂಬಂಧಿಸಿರ್ತಕ್ಕಂತಹ ಸ್ಕೀಮ್ಗಳ ವರ್ಕುಗಳನ್ನು ಮಾಡೋದಕ್ಕೋಸ್ಕರಾಗಿ ಇನ್ವೆಸ್ಟ್ಮೆಂಟ್ಗಳು ಮಾಡುವಂತಹದ್ದು ಜಾಸ್ತಿ ಮಿಥುನ ರಾಶಿಯವರಿಗೆ ಹದಿನೈದನೇ ತಾರೀಕುವರೆಗೂ ಕೂಡ ಬರುತ್ತೆ. ಸೊ ಇದರಿಂದ ಒಳ್ಳೆ ರೀತಿಯ ಪ್ರತಿಫಲನ ಇದೆ, ಏನು ತೊಂದರೆ ಏನೂ ಇರೋದಿಲ್ಲ. ಇನ್ನು ಹದಿನೈದರ ನಂತರ ಸೂರ್ಯ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ವಿಶೇಷವಾಗಿ ಸರ್ಕಾರಿ ಪ್ರಾಜೆಕ್ಟ್ಸು, ಕೆಲಸ ಕಾರ್ಯಗಳು ಅವೆಲ್ಲದೂ ಕೂಡ ನಿಮ್ಮ ಹೆಸರಿಗೆ ಬರುವಂತಹದ್ದು, ನಿಮಗೆ ಕೈಗೆ ಸೇರುವಂತಹದ್ದು, ನಿಮ್ಮ ಮುಖಾಂತರ ಮುಂದುವರಿಸುವಂತಹದ್ದು, ನಡೆಸುವಂತಹದ್ದು ಇವೆಲ್ಲವೂ ಕೂಡ ನಿಮಗೆ ಒಂದು ಅಧಿಕಾರಕ್ಕೆ ಬರುವಂತಹ ಸಾಧ್ಯತೆ ಯೋಗಗಳು ಬರುತ್ತೆ. ಇನ್ನು ವಿಶೇಷವಾಗಿ ಸುಮಾರು ಒಂದು ತಿಂಗಳಿಂದ ಹಣಕಾಸಿನ ವಿಚಾರದಲ್ಲಿ ಮಾನಸಿಕ ಒತ್ತಡ, ವೈಪರೀತ್ಯ ಇತ್ತು. ಈಗ ಕುಜನು ಆರನೇ ತಾರೀಕಿಗೆ ಕಟಕ ರಾಶಿಯಿಂದ ಸಿಂಹರಾಶಿ ಪ್ರವೇಶ ಮಾಡೋದ್ರಿಂದ ಈ ಒಂದು ವೈಪರೀತ್ಯಗಳು ನಿವಾರಣೆ ಆಗುತ್ತೆ. ವಿಶೇಷವಾಗಿ ಒಂದು ಪ್ರಯತ್ನ ಕಾರ್ಯಗಳಲ್ಲಿ ಬಹಳಷ್ಟು ಒತ್ತಡ, ವೈಪರೀತ್ಯ ಬರುವಂತಹದ್ದು, ಯಾವುದ್ಯಾವುದೋ ವಿಚಾರಗಳಿಗೆ ಕೈ ಹಾಕ್ತೀರಾ ಗೊತ್ತಿದ್ದು ಗೊತ್ತಿಲ್ಲದೆಯೇ ಆ ಒಂದು ವಿಚಾರದಲ್ಲಿ ಕೇಸು, ಕೋರ್ಟು ವಗೈರೆ ತಲೆನೋವು ಬರುತ್ತೆ. ಹಾಗೆ ಯಾವುದೇ ಪ್ರಯತ್ನ ಕಾರ್ಯಗಳನ್ನು ನೀವು ಮಾಡದಿರೇ ಇರುವಂತಹದ್ದು ಒಳ್ಳೆಯದು. ಯಾಕಪ್ಪ ಅಂತಂದರೆ ಇಲ್ಲಿ ಕುಜನು ಸಿಂಹರಾಶಿಯಲ್ಲಿ ರಾಹುಕೇತುಗಳ ಒಂದು ದೃಷ್ಟಿ ಮತ್ತು ಸಂಚಾರದಲ್ಲಿ ಸಂಚಾರ ಮಾಡೋಕ್ಕೆ ಹೊರಡ್ತಾನೆ. ಇದರಿಂದ ಈ ಒಂದು ವ್ಯತ್ಯಯ ಮತ್ತು ವೈಪರೀತ್ಯ ಕಾಣಿಸ್ಕೊಳ್ಳುವಂತಹದ್ದಿರುತ್ತೆ. ಬಹುಮುಖ್ಯವಾಗಿ ಈ ಸಮಯದಲ್ಲಿ ಸ್ನೇಹಿತರಿಂದ ಒಂದು ಯಾವುದೋ ಒಂದು ಪ್ರಯತ್ನದಿಂದ ಕೇಸು ಕೋರ್ಟ್ಗಳಿಗೆ ಸಿಕ್ಕಾಕ್ಕೊಂತೀರಾ, ಯಾವುದೋ ಆದಾಯ ಬರುತ್ತೆ ಅಂತ ಹೋಗ್ತೀರಾ, ಆದಾಯವನ್ನು ಪಡೆಯೋಕ್ಕೆ ಹೋದ ಸಂದರ್ಭದಲ್ಲಿ ಸಿಕ್ಕಾಕ್ಕೊಂಡು ನೀವು ಸಮಸ್ಯೆಗಳಿಗೆ ಸಿಕ್ಕ ಎಡವು ಮಾಡ್ಕೊಳ್ಳುವಂತಹದ್ದು ಬರುತ್ತೆ. ಮತ್ತು ಯಾವುದೋ ಒಂದು ಭಾಗ್ಯ ಪ್ರಯತ್ನಗಳಿಗೆ ಕೈ ಹಾಕೋಕೆ ಹೋಗ್ತೀರಾ, ಯಾವುದೋ ಒಂದು ಬಂದುಬಿಡುತ್ತೆ ಸ್ಕೀಮಲ್ಲಿ ಅಂತ ಆ ವಿಚಾರದಲ್ಲಿ ಕೂಡ ಸಿಕ್ಕಾಕೊಳ್ಳುವಂತಹದ್ದು ಬರುತ್ತೆ. ಹಾಗೆ ಯಾವುದೇ ಪ್ರಯತ್ನ ಮಾಡೋಕ್ಕೆ ಹೋಗಿ ಇವೆಲ್ಲವೂ ಕೂಡ ಎಡವಟ್ಟಿಂದ ಕೂಡಿರುತ್ತೆ. ಹಾಗೆ ಈ ಸಮಯದಲ್ಲಿ ಒಂದು ಸರ್ಪದೋಷ ಪರಿಹಾರ ಶಾಂತಿಗಳು ಮಾಡ್ಕೊಳ್ಳಿ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಒಂಬತ್ತು ದಿನಗಳ ಕಾಲ ತಂಬಿಟ್ಟು ದೀಪಗಳನ್ನು ಸಾಯಂಕಾಲದ ಹೊತ್ತು ಆರು ಗಂಟೆಯಿಂದ ಏಳು ಗಂಟೆ ಸಮಯದಲ್ಲಿ ಬೆಳಗಿಸೋದ್ರಿಂದ ಈ ಒಂದು ದೋಷ ಪರಿಹಾರಗಳಾಗತ್ತೆ. ಹಾಗೆ ಈ ಒಂದು ದೋಷ ಎಫೆಕ್ಟು ಇಷ್ಟು ವಿಚಾರಗಳಲ್ಲಿರುವಂತಹದ್ದಿದೆ. ಹಾಗೆ ಈ ಒಂದು ಗ್ರಹ ಪರಿಹಾರಗಳು ಮಾಡ್ಕೊಳ್ಳಿ, ಶುಭವಾದಂತಹ ಫಲನ ಪಡಿಬೋದು. ಇನ್ನು ಬುಧಗ್ರಹ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಆರನೇ ತಾರೀಕುವರೆಗೂ ಸಂಚಾರ ಆಗಿ ಪಾಪಸ್ಥಿತಿಯಲ್ಲಿರ್ತಾನೆ. ಹಾಗೆ ಸ್ವಲ್ಪ ಅನವಶ್ಯಕವಾದಂಥ ಅನೌಪಚಾರಿಕವಾದಂಥ ತಿಳಿದು ತಿಳಿಯದೆ ಮಾಡುವಂತಹ ತಪ್ಪುಗಳಿಂದ ಖರ್ಚುಗಳು ಧನನಷ್ಟ ಆಗುವಂತಹ ಬಂದುಬಿಡುತ್ತೆ. ಹಾಗಾಗಿ ತುಂಬ ಜಾಗರೂಕತೆಯಿಂದ ಇರಿ. ಆರನೇ ತಾರೀಕುವರೆಗೂ ಇಷ್ಟು ದರ್ಶನ ಮಾಡಿ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಆರರ ನಂತರ ವಿಶೇಷವಾಗಿ ಸದೃಢರಾಗ್ತೀರಾ, ಬಲ ಯೋಗ ಬರುತ್ತೆ, ಅನುಕೂಲಗಳಾಗತ್ತೆ. ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆಯಿಂದ ಭೂಮಿ ಭಾಗ್ಯ, ವ್ಯವಹಾರದ ಭಾಗ್ಯ ಮತ್ತು ಫಸಲುಗಳನ್ನು ಪಡೆಯುವಂತಹ ಪ್ರತಿಫಲ ಭಾಗ್ಯ ಇವೆಲ್ಲವೂ ಕೂಡ ಅನುಕೂಲಿಸುವಂತಹ ಸ್ಥಿತಿ ಒಂದು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಬರುತ್ತೆ. ಇಪ್ಪತ್ತೆರಡರ ನಂತರ ಒಂದು ಬುಧಗ್ರಹ ಕಟಕ ರಾಶಿ ಪ್ರವೇಶ ಮಾಡ್ತಾನೆ. ಈ ಸಮಯದಲ್ಲಿ ಸ್ವಲ್ಪ ವ್ಯವಹಾರಗಳಿಂದ ಧನ ಸಹಾಯ ಆಗುವಂಥದ್ದು, ದುಡ್ಡು ಕಾಸಿನ ಕ್ರಿಯೆಗಳು ನಡೆಯುವಂತಹದ್ದು. ಈ ಸಮಯದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂತಹವ್ರಿಗೆ ಮತ್ತು ಯಾರೆಲ್ಲ ವೈದ್ಯಕೀಯ ವಿಚಾರವಾಗಿ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲಿ, ಮೆಡಿಸಿನ್ ಫ್ಯಾಕ್ಟ್ರಿಗಳಲ್ಲಿ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಹವ್ರಿಗೆಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಮತ್ತು ಬ್ಯಾಂಕಿಂಗ್ ಸೆಕ್ಟಾರಲ್ಲಿ ಇರ್ತಕ್ಕಂತಹವ್ರಿಗೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೂಡ ಶ್ರೇಷ್ಠವಾದ ಫಲಾಫಲಗಳು, ಪ್ರತಿಫಲಗಳು ಸಿಗುವಂಥದ್ದು ಈ ಸಮಯದಲ್ಲಿ ನೀವು ನೋಡ್ಬೋದಾಗಿರುತ್ತೆ.
ಇನ್ನು ನಿಮ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು, ಹಾಗಾಗಿ ದಂಪತಿಗಳಿಗೆ ಒಳ್ಳೆಯ ರೀತಿಯ ಒಂದು ಧರ್ಮಕ್ಷೇತ್ರಗಳಿಗೆ ಹೋಗ್ತಾ ಇರ್ತಕ್ಕಂತಹದ್ದು, ದೇವತಾ ಕಾರ್ಯವನ್ನು ಮಾಡುವಂತಹ ಒಂದು ಸೇವೆ, ಒಂದು ಸಮಾಜ ಸೇವೆಗಳು ಇವೆಲ್ಲ ಕೂಡ ದಾನ ಧರ್ಮಗಳು ಮಾಡುವಂತಹದ್ದು ಸಿಗತ್ತೆ. ಮತ್ತು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳೆಲ್ಲರಿಗೂ ಕೂಡ ವೃತ್ತಿಯಲ್ಲಿ ಒಳ್ಳೆಯ ರೀತಿಯ ಸ್ಟ್ರೆಂತು, ಬಲ, ಅಭಿವೃದ್ಧಿ ಇದೆಲ್ಲವೂ ಕೂಡ ಸಿಗುವಂತಹ ಸಾಧ್ಯತೆ ಚೆನ್ನಾಗಿದೆ. ಇನ್ನು ವಿಶೇಷವಾಗಿ ಲಾಭದಾಯಕವಾದಂಥ ಪ್ರತಿಫಲಗಳು ನೋಡಿ, ಒಂದು ಆದಾಯಗಳು ಬರುವಂತಹದ್ದು ಪೂರ್ವ ಪುಣ್ಯ ಪ್ರತಿಫಲದಿಂದ ಮತ್ತು ಮಕ್ಕಳ ಸ್ಥಾನದಿಂದ ವಿಶೇಷವಾಗಿ ಆದಾಯಗಳು ಗಳಿಸ್ಕೊಳ್ಳುವಂತಹದ್ದು, ನಿಮ್ಮ ಇರತಕ್ಕಂಥ ಸ್ಥಾನಕ್ಕೆ ಮನೆಗೆ ಪ್ರತಿಫಲ ಕೊಡುವಂತಹದ್ದು ಶುಕ್ರನ ಒಂದು ಯೋಗದಿಂದ ಸಿಗತ್ತೆ. ಇನ್ನು ಈ ತಿಂಗಳ ಅಂತ್ಯದಕ್ಕೆ ಒಂದು ಶುಕ್ರಗ್ರಹ ವೃಷಭ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಸ್ವಲ್ಪ ಅಮ್ಮನವರ ದರ್ಶನ ಮಾಡಿ ಇಪ್ಪತ್ತೊಂಬತ್ತರ ನಂತರ ತುಂಬ ಒಳ್ಳೆಯ ರೀತಿಯ ಪ್ರತಿಫಲಗಳು ನೀವು ಊಹಿಸ್ಬೋದಾಗಿರುತ್ತೆ. ಇನ್ನು ಕೆ ಶನಿಗ್ರಹವು ಸ್ಥಿರವಾಗಿ ದಶಮಸ್ಥಾನದಲ್ಲಿರ್ತಕ್ಕಂತಹದ್ದು, ಹಾಗೆ ಸ್ವಲ್ಪ ಆರೋಗ್ಯ ಸುಸ್ತು ಆಯಾಸ ಇರುತ್ತೆ, ಆದರೂ ಕೂಡ ಸದೃಢವಾಗಿ ನೀವು ಆರೋಗ್ಯವನ್ನು ಸುಧಾರಿಸ್ಕೊಳ್ಳುವಂತಹದ್ದು ಇರುತ್ತೆ. ಇನ್ನು ಬಹುಮುಖ್ಯವಾಗಿ ಭಾಗ್ಯ ಪ್ರಯತ್ನಗಳ ವಿಚಾರದಲ್ಲಿ ವೃತ್ತಿಯಲ್ಲಿ ಕೂಡ ಚೇಂಜಸ್ ಸಿಗತ್ತೆ, ಪ್ರಮೋಷನ್ಸು, ಬಡ್ತಿ ಸಿಗುವಂತಹ ಯೋಗ ಕೂಡ ಸಿಗತ್ತೆ. ಇನ್ನು ಮುಖ್ಯವಾಗಿ ಬರುವಂತಹ ಒಂದು ಭಾಗ್ಯಗಳು ನಿಧಾನ ಆಗ್ತಾಯಿದೆ, ಲೇಟ್ ಆಗ್ತಾಯಿದೆ, ಅವೆಲ್ಲವೂ ಕೂಡ ಶೀಘ್ರವಾಗಿ ಸಿಗಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಕೂಷ್ಮಾಂಡ ದೀಪದಲ್ಲಿ ಒಂದು ಮೂರು ರೀತಿಯ ಎಣ್ಣೆಯನ್ನು ನಾಲ್ಕು ದಿನ ರಾಹುಕಾಲದಲ್ಲಿ ಬೆಳಗಿಸೋದ್ರಿಂದ ಶುಭವಾದ ಫಲವನ್ನು ಪಡೆಯಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಪಾತೃಸ್ಥಾನದಲ್ಲಿ, ಅಣ್ಣತಮ್ಮಂದರ ಸ್ಥಾನದಲ್ಲಿ ಗಲಾಟೆ, ಟೆನ್ಷನ್ಸ್ ಬರುವಂತಹದ್ದು, ಮತ್ತು ಸ್ನೇಹಿತರಿಂದ ಕೂಡ ಒಂದು ಒಡಕು ದೊಡಕು ಉಂಟಾಗುವಂತಹದ್ದು, ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಒಳ್ಳೆಯದಿರೋದಿಲ್ಲ. ಆದಾಯದ ವಿಚಾರದಲ್ಲಿ ಸ್ನೇಹಿತರ ಜೊತೆ ಕೂಡ ನೀವು ಹೊಡೆದಾಡುವಂತಹದ್ದು, ಟೆನ್ಷನ್ ತಗೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ರಾಹುಕೇತು ಮತ್ತು ಒಂದು ಕುಜಗ್ರಹ ಶಾಂತಿ ಪರಿಹಾರಗಳು, ಸರ್ಪ ಸಂಸ್ಕಾರ ಶಾಂತಿ ಪರಿಹಾರಗಳು ಮಾಡಿದ್ರೆ ಶುಭವಾದ ಫಲವನ್ನು ಪಡಿಬಹುದಾಗಿರುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಸಿಕ್ಕಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.